ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕರ್ಣ ವಲ್ಲನಾಗೆ ತಾನು ಅಂದ್ಕೊಂಡಿದ್ದನ್ನು ಸಾಧಿಸಬೇಕು, ಹಾಗೆ ವಿಶ್ವನಾಥ್ ಅಂಕಲ್ ಕೊನೆಯ ಆಸೆನ ಈಡೇರಿಸಬೇಕು ಅಂತ ಒಳ್ಳೆ ದಾರಿಲಿ ಹೋದರೆ ಸಾಹಿತ್ಯವರು ನನ್ನ ಮಾತನ್ನು ಕೇಳುವುದಿಲ್ಲ, ನಾನು ಕೆಟ್ಟವನಾದರೂ ಪರವಾಗಿಲ್ಲ ಅವ್ರ ದೃಷ್ಟಿಯಲ್ಲಿ, ಆದರೆ ವಿಶ್ವನಾಥ್ ಅಂಕಲ ಕೊನೆಯ ಆಸೆ ಈಡೇರಬೇಕು, ಅದಕ್ಕೋಸ್ಕರ ಅಂತ ಹೇಳಿ ಒಂದು ಪಕ್ಕಾ ಪ್ಲ್ಯಾನ್ ಮಾಡ್ಕೊಂಡಿದ್ದಾನೆ. ತನ್ನನ್ನು ತಾನೇ ಕೆಟ್ಟವನಾಗೆ ಸಾಹಿತ್ಯ ಮುಂದೆ ಬಿಂಬಿಸ್ಕೊಳ್ಳೋಕೆ ರೆಡಿಯಾಗಿದ್ದಾನೆ. ಹಾಗಿದ್ರೆ ಸಾಹಿತ್ಯನ ಹೇಗೆ ಮದುವೆಗೆ ಒಪ್ಪಿಸ್ತಾನೆ ಈ ಕಡೆ ಕರ್ಣ ಅನ್ನೋದನ್ನು ತಿಳ್ಕೊಬೇಕಾ? ಹಾಗಿದ್ರೆ ಏನಾಗತ್ತೆ, ಏನಾಗಿದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣನ ಅಮ್ಮ ತನ್ನ ಮಗ ಮಾಡಿದ ತಪ್ಪಿಗೆ ಕ್ಷಮೆ ಕೇಳಬೇಕು ಅಂತ ತನ್ನ ತಮ್ಮನ ಹೆಂಡತಿ ಜೊತೆ ಸಾಹಿತ್ಯ ಮನೆಗೆ ಹೋಗ್ತಾರೆ. ಬಟ್ ಸಾಹಿತ್ಯ ಮನೇಲಿಲ್ಲ, ಸಾಹಿತ್ಯ ದೇವಸ್ಥಾನಕ್ಕೆ ಹೊರಟಿದ್ದಾಳೆ. ಈ ಕಡೆ ಸಾಹಿತ್ಯ ಚಿಕ್ಕಮ್ಮ ಅಂತೂ ಅವ್ರಿಗೆ ಲೆಫ್ಟ್ ರೈಟ್ ಕಾಂಬಿನೇಷನಲ್ಲಿ ಲೆಫ್ಟ್ ರೈಟ್ ಬಾರ್ಸೇ ಬಿಡ್ತಾರೆ. ಈ ಕಡೆ ತನ್ನ ಮಗನ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ, ಅದನ್ನು ಸಹಿಸ್ಕೊಳ್ಳೋಕೆ ಇವರಿಂದ ಆಗೋದಿಲ್ಲ. ಆದರೂ ಕೂಡ ಅರುಂಧತಿಯವರು ಎಲ್ಲವನ್ನ ಕೂಡ ಹಾಗೆ ತಾಳ್ಮೆಯಿಂದ ಕೇಳ್ಕೋತಾರೆ. ಬಟ್ ಒಮ್ಮೆಲೆ ಮಗನ ವಿರುದ್ಧ ಮಾತಾಡಿದಾಗ, ಕೆಟ್ಟದಾಗಿ ಮಾತಾಡಿದಾಗ, ಏನು ಸಂಸ್ಕಾರ ಇದೆ, ರಾಕ್ಷಸ ಹಾಗೆ ಹೀಗೆ ಅಂದಾಗ ಈ ಕಡೆ ಅವರು ಸಿಡದೆ ಹೇಳ್ತಾರೆ. ಆದರೆ ಸಿಡದೆ ಹೇಳಿದ್ರು ಕೂಡ ಇಲ್ಲಿ ಸಾಹಿತ್ಯ ಚಿಕ್ಕಮ್ಮ ಮಣ್ಣು ಹಾಕ್ತಾರೆ. ನಮ್ಮ ಮನೇನ ಸರ್ವನಾಶ ಮಾಡಿ, ನನ್ನ ಮಗಳ ಜೀವನನ ಹಾಳು ಮಾಡಿ, ನಮ್ಮ ಭಾವ ಕೋಮಾ ಸ್ಟೇಜ್ಗೆ ತಲುಪುವಾಗ ಮಾಡಿದ ಅವನ ಜೀವನ ಸರ್ವನಾಶ ಆಗತ್ತೆ, ನೊಂದವರ ದುಃಖ ಖಂಡಿತ ತಟ್ಟೆ ತಟ್ಟುತ್ತೆ ಅಂತ ಹೇಳ್ತಾರೆ. ಇದನ್ನು ಕೇಳಿಸ್ಕೊಂಡೇ ಕುಸ್ತೋಗ್ತಾರೆ. ತಕ್ಷಣ ಈ ಕಡೆ ಅವರ ಅತ್ತಿಗೆ ಆಗಬೇಕಾಗಿದೆ. ಈ ಕಡೆ ಅವರ ಅಣ್ಣನ ಹೆಂಡತಿ ಅವ್ರನ್ನ ಕರ್ಕೊಂಡು ಕಾರಲ್ಲಿ ಕೂರಿಸ್ಕೋತಾರೆ. ಅಯ್ಯೋ ಅದಕ್ಕೆ ಅದೇನು ಬಾಯ ಬಚ್ಚಲ ಅಥವಾ ಕೊಚ್ಚೆ ಮೋರಿನ ಏನಿದು, ಹೇಗೆ ಮಾತಾಡ್ತಾರೆ, ಅವ್ರದ್ದೆಲ್ಲ ತಲೆ ಕೆಡಿಸ್ಕೋಬೇಡಿ ಅಂದರೆ, ಇಲ್ಲ ಅವರು ನೊಂದವರು ಆಡಿದ್ದಾರೆ, ಶಾಪ ಹಾಕಿದ್ದಾರೆ, ಅದು ನನ್ನ ಮಗನಿಗೆ ತಟ್ಟುಬಿಟ್ರೆ ಅಂತ ಹೇಳಿ ಅವರ ಮನಸ್ಸಲ್ಲಿ ಆತಂಕ ಆಗ್ತದೆ. ಅವರ ಚಿಕ್ಕಮ್ಮ ಆಡಿದ ಪ್ರತಿ ಮಾತುಗಳು, ಮಣ್ಣು ಎರಚಿ ಶಾಪ ಹಾಕಿದ್ದು ಎಲ್ಲವನ್ನ ಕೂಡ ನೆನಪು ಮಾಡಿಕೊಂಡು ತುಂಬಾ ಅಪ್ಸೆಟ್ ಆಗ್ತಿದ್ದಾರೆ. ನಂತರ ಈ ಕಡೆ ಸಾಹಿತ್ಯ ದೇವಸ್ಥಾನದಲ್ಲಿದ್ದಾಗ ಕರ್ಣ ಮಾತಾಡೋಕೆ ಅಂತ ಹೋದರು, ಮಾತಾಡೋಕೆ ಅವಕಾಶ ಕೊಡದೇ ಇದ್ದಾಗ ಕರ್ಣ ಕಾರಲ್ಲೇ ಹತ್ತಾಕೊಂಡು ಈ ಕಡೆ ಸಾಹಿತ್ಯನ ಅವರ ಅಮ್ಮನ ಸಮಾಧಿ ಬಳಿಗೆ ಕರ್ಕೊಂಡು ಬಂದಿದ್ದಾರೆ. ಅವರ ಅಮ್ಮನ ಸಮಾಧಿ ಬಳಿಗೆ ಕರ್ಕೊಂಡು ಬಂದಿದ್ದೆ ಈ ಕಡೆ ಸಾಹಿತ್ಯ ಹೋಗಿ ತನ್ನ ಅಮ್ಮನ ಸಮಾಧಿನ ಗುಡಿಸಿ ತನ್ನ ಅಮ್ಮನ ಮುಂದೆ ಕೂತು ಕಣ್ಣೀರು ಹಾಕ್ತಿದ್ರೆ ಈ ಕಡೆ ಎಲ್ಗಣ ಕರ್ಕೊಂಡು ಬಂದಿದ್ಯಾ ಅಂತ ಭರತ್ ಕೇಳ್ತಿದ್ದಾನೆ. ಇದು ಯಾವ ಜಾಗ ಗೊತ್ತಾ ಭರತ್? ಇದು ಅಪ್ಪ ಮಗಳು ದೇವ್ರಿಗಿಂತ ಹೆಚ್ಚಾಗಿ ಪೂಜಿಸೋ ಜಾಗ, ಇವ್ರಿಗೆ ದೇವ್ರಿಗಿಂತ ಹೆಚ್ಚಾದಂಥ ಸ್ಥಾನ ಇದೆ. ಅಲ್ಲಿರೋದು ಕೇವಲ ನಮ್ಮ ಪಾಲಿಗೆ ಸಮಾಧಿ ಆಗಿರ್ಬೋದು, ಆದರೆ ಅದು ಸಾಹಿತ್ಯವರ ಅಮ್ಮನ ಮಡಿಲು ಅವ್ರಿಗೆ. ಇಲ್ಲಿಗೇನೆ ವಿಶ್ವನಾಥ್ ಅಂಕಲ್ ಬಂದು ತಮ್ಮ ನೋವು ಖುಷಿ ಪ್ರತಿಯೊಂದನ್ನು ಹೇಳ್ಕೊಳ್ಳೋದು. ಅವತ್ತು ಕೂಡ ತಮ್ಮ ಮಗಳನ್ನ ಆದಂಥ ನೋವನ್ನ ಎಲ್ಲವನ್ನ ಕೂಡ ಅಂಥ ಪರಿಸ್ಥಿತಿಲೂ ಇಲ್ಲಿ ಬಂದು ಹೇಳ್ಕೊಂಡು ಕಣ್ಣೀರು ಹಾಕ್ತಿದ್ರು. ಇಲ್ಲೇ ನಾನು ಅವ್ರನ್ನ ನೋಡಿದ್ದು, ಮಾತಾಡಿದ್ದು, ಅವ್ರ ಮನಸ್ಸಿನ ಭಾವನೆ ಅರ್ಥ ಆಗಿದ್ದು. ಪಾಪ ಎಷ್ಟು ಜೀವ ಯಾವಾಗಲೂ ಬಂದು ಖುಷಿ ದುಃಖನ ಇಲ್ಲಿ ಹೇಳ್ಕೊತಿತ್ತು. ಆದರೆ ನನ್ನಿಂದಾಗಿ ಆ ಖುಷಿ ಸಂಭ್ರಮನೇ ಹಾಳಾಗೋಯ್ತು. ಅಂದಮೇಲೆ ಇಲ್ಲೇ ಕರ್ಕೊಂಡು ಬಂದರೆ ಅಲ್ವಾ ಈ ಒಂದು ಪರಿಸ್ಥಿತಿ ಸರಿ ಹೋಗೋದು, ಇದೇ ಅಲ್ವಾ ಸರಿಯಾದ ಜಾಗ ಸಾಹಿತ್ಯವ್ರನ್ನ ಮದುವೆಗೆ ಒಪ್ಸೋದಕ್ಕೆ ಅಂತ ಹೇಳ್ತಿದ್ರೆ, ಹಾಗಿದ್ರೆ ನಿನ್ನ ಮಾತು ಕೇಳ್ತಾರಣ, ಸಾಹಿತ್ಯವ್ರನ್ನ ಹೇಗೆ ಒಪ್ಪಿಸ್ತೀಯ ಅಂದಾಗ, ಏನು ಅವ್ರ ಅಪ್ಪನ್ನ ಆ ಒಂದು ಸ್ಥಿತಿಗೆ ಕಾರಣ ಆಗಿರೋ ನಾನು, ಅವರ ಮದುವೆನ ಮುರಿದು ವಿಲ್ಲನ್ ಆಗಿರೋ ನಾನು, ನನ್ನ ಮಾತನ್ನು ಕೇಳ್ತಾರ ಅವರು? ಖಂಡಿತ ಕೇಳೋದಿಲ್ಲ. ಆದರೆ ಕೇಳೋ ಹಾಗೆ ಮಾಡೇ ಮಾಡ್ತೀನಿ, ಹೇಗೆ ಮಾಡ್ತೀನಿ ಅನ್ನೋದನ್ನು ನೋಡು ಅಷ್ಟೆ ಅಂತ ಹೇಳಿ ಅಲ್ಲಿಗೆ ಹೋಗ್ತಾರೆ. ನಂತರ ಈ ಕಡೆ ಸಾಹಿತ್ಯ ಕಣ್ಣೀರು ಹಾಕೊಂಡು, ಅಮ್ಮ ಅಪ್ಪ ಸುಳ್ಳು ಹೇಳ್ಬಿಟ್ರಮ್ಮ ನನ್ನ ಹತ್ರ, ಎಷ್ಟು ಬಾರಿ ಹಾಸ್ಪಿಟಲ್ಗೆ ಹೋಗೋಣ ಬನ್ನಿ ಅಂದರೂ ಸುಳ್ಳು ಹೇಳ್ತಿದ್ರು. ಅಪ್ಪಂಗೆ ಜೀವ ಹೋಗುವಂಥ ಕಾಯಿಲೆ ಇದೆ ಅಮ್ಮ, ಆದರೆ ಒಮ್ಮೆ ಕೂಡ ಹೇಳ್ಕೊಳ್ಳಿಲ್ಲ, ನಿನ್ನ ಮುಂದೆ ಕೂಡ ಅವತ್ತು ಅವರು ಸುಳ್ಳು ಹೇಳಿದ್ರಲ್ವಮ್ಮ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಅಲ್ಲಿ ತನ್ನ ತಂದೆ ಇಲ್ಲ ಕರ್ಕೊಂಡು ಬಂದಿದ್ದು, ತನ್ನ ಹೆಂಡತಿ ಹತ್ರ ಬಂದು ನಿನ್ನ ಮಗಳು ಹೇಗೆ ಕಾಣಿಸ್ತಿದ್ದಾಳೆ ಹೇಳು, ನಿನ್ನ ಮಗಳನ್ನ ಚೆನ್ನಾಗಿ ಬೆಳೆಸಿದ್ದೀನ ಅಂತ ಕೇಳಿದ್ದು. ಅಮ್ಮನೇನು ನೀನು ಕೇಳಬೇಕಾಗಿಲ್ಲ ಅಪ್ಪ, ನೀನು ತುಂಬ ಚೆನ್ನಾಗಿ ನನ್ನನ್ನು ಬೆಳೆಸಿದ್ಯಾ, ನೀನು ನನ್ನ ಫೀವ್ ಪಪ್ಪ, ವರ್ಲ್ಡ್ ಬೆಸ್ಟ್ ಪಪ್ಪ ಅಂತ ಹೇಳಿ ಅಪ್ಕೊಂಡು ಕಣ್ಣೀರು ಹಾಕಿದ್ದು ಸಾಹಿತ್ಯ ಎಲ್ಲವೂ ಕೂಡ ನೆನಪಾಗ್ತಿರುತ್ತೆ. ಅಷ್ಟರಲ್ಲಿ ಕರ್ಣ ಬಂದಿದೆ, ಏನಿದು ಈ ಸಮಾಧಿ ಕುತ್ಕೊಂಡು ಅಳ್ತಾ ಇದ್ದೀರಾ, ಏನಿದೆ ಇದಕ್ಕೆ ಅಂತ ಕೀಳಾಗಿ ಮಾತಾಡೋಕೆ ಶುರು ಮಾಡಿದಾಗ ಏನು ಮಾತಾಡ್ತಿದ್ರ, ಇದು ನನ್ನಮ್ಮನ ಸಮಾಧಿ ಅಂತ ಹೇಳಿದಕ್ಕೆ, ಹೋ ಎಲ್ಲರೂ ಕೂಡ ಹೀಗೆ ಮಾಡೋದು ಅನ್ಸುತ್ತಲ್ವಾ, ನೀವು ಇಲ್ಲೇ ಬಂದು ಕುತ್ಕೊಂಡು ಮಾತಾಡ್ತೀರಾ, ನಿಮ್ಮ ಅಪ್ಪನೂ ಬಂದು ಇಲ್ಲೇ ಬಂದು ಕುತ್ಕೊಂಡು ಮಾತಾಡ್ತಾರೆ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ರಾ, ನಿಮಗೆ ಗೊತ್ತು ಈ ಸಮಾಧಿ ಅಂತ ಕೇಳಿದಕ್ಕೆ, ಈ ಸಮಾಧಿ ಹತ್ರಕ್ಕೆ ತಾನೇ ಅವತ್ತು ನಿಮ್ಮಪ್ಪ ಹಾಸ್ಪಿಟಲಿಂದ ತಪ್ಪಿಸ್ಕೊಂಡು ಬಂದಿದ್ದು, ಇಲ್ಲೇ ಅವ್ರು ಮಾತಾಡ್ತಿದ್ದಿದ್ದು, ಇಲ್ಲೇ ನಾನು ಅವ್ರನ್ನ ಭೇಟಿ ಮಾಡಿದ್ದು, ಇಲ್ಲೇ ಅವರು ಕುಸ್ತು ಬಿದ್ದಿದ್ದು, ಇಲ್ಲೇ ನಾನು ಕರ್ಕೊಂಡು ಬಂದು ಹಾಸ್ಪಿಟಲ್ ಸೇರಿಸಿದ್ದು, ಅವ್ರ ಕೊನೆ ಆಸೆ ಹೇಳಿದ್ದು ಇಲ್ಲೇ ಅಂತ ಹೇಳ್ತಿದ್ರೆ, ಏನದು ಅಪ್ಪನ ಕೊನೆ ಆಸೆ, ಏನು ಮಾತಾಡಿದ್ರು ನಿಮ್ಮ ಜೊತೆ ಅಂದಾಗ ಏನು ಮಾತಾಡಿದ್ರ, ಸೈಕ್ ಸೈಕ್ ಇಡಿಸ್ಬಿಟ್ರು ತಲೆಗೆ, ಯಪ್ಪ ಹೇಗೆ ಮಾತಾಡಿದ್ರು ಅಂತ ಅಂತ ಹೇಳಿ ಅವ್ರನ್ನ ಇಮಿಟೇಟ್ ಮಾಡಿಕೊಂಡು ಟೀಸ್ ಮಾಡೋ ರೀತಿ ಕರ್ಣ ಮಾತಾಡ್ತಿದ್ದಾನೆ. ಹೀಗೆ ಕೂತಿದ್ರ ಕರಿಮಣಿ ಇಟ್ಕೊಂಡು, ಅಯ್ಯೋ ಸುಮಿತ್ರಾ ನನ್ನ ಮಗಳು ತಪ್ಪೇ ಮಾಡಿಲ್ವೇ, ಆದರೆ ಆ ಪಾಪಿ ಬಂದು ನನ್ನ ಮಗಳು ಮದುವೆ ಮುರಿದಾಕ್ಬಿಟ್ನೆ, ಏನು ಮಾಡಿದ್ಲು ನನ್ನ ಮಗಳು, ನನ್ನ ಮಗಳು ಚಿಂದಂಥ ಮಗಳು, ಅವಳು ಜೀವನನ ಸರಿಪಡಿಸ್ತೀನಿ, ಅವಳ ಜೀವನನ ಒಂದು ದಡ ಸೇರಿಸ್ತೀನಿ, ನಿನ್ನ ಮಗಳನ್ನ ಚೆನ್ನಾಗಿ ನೋಡ್ಕೋತೀನಿ ಅಂತ ಮಾತು ಕೊಟ್ಟಿದ್ದೆ, ಆದರೆ ಮಾತನ್ನ ಮುರಿದ್ಬಿಟ್ನಲ್ಲ ಅಂತ ಹೇಳ್ತಿದ್ರು. ಈ ಕಡೆ ನಾನು ನಿಂತಿದ್ದೆ, ಅಂಕಲ್ ನಾನು ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕು ಅಂತ ಹೇಳಿದೆ ಅಂತ ಹೇಳ್ತಿದ್ರೆ, ಏನು ನನ್ನ ಜೊತೆ ಮಾತಾಡೋದು ನೀನು ಅಂತ ಹೇಳ್ತಿದ್ರು. ಅಂತಿದ್ದಾಗೆ ನಮ್ಮ ಅಪ್ಪನ ಇಮಿಟೇಟ್ ಮಾಡೋ ಯೋಗ್ಯತೆ ನಿಮಗಿಲ್ಲ ಅಂತ ಹೇಳ್ತಿದ್ದಾಳೆ ಸಾಹಿತ್ಯ. ಆದರೆ ಏನು ಮಾಡೋದು ಪಾಪ, ನಿಮಗೆ ಇಮಿಟೇಟ್ ಮಾಡೋದನ್ನೇ ತಡ್ಕೊಳಕ್ಕೆ ಆಗ್ತಿಲ್ಲ ಅಂದರೆ ಆ ಮಾತುಗಳನ್ನ ನಾನು ಹೇಗೆ ಸಹಿಸ್ಕೊಂಡಿರ್ಬೇಕು ಕೇಳಿ ಸ್ವಲ್ಪ ಅಂತ ಹೇಳ್ತಿದ್ದಾರೆ. ನಿಮ್ಮ ಅಪ್ಪಂಗೆ ಅಲ್ಲಿ ತನಕ ಶಕ್ತಿನೇ ಇರಲಿಲ್ಲ ಮಾತಾಡೋಕು.
ಏನು ಶಕ್ತಿ ಬಂತು ಏನೋ ನನ್ನ ಚೆನ್ನಾಗಿ ಹೊಡೆದು ಬಡ್ದಾಕ್ಬಿಟ್ರು. ನಾನು ಅಂಕಲ್ ಗೊತ್ತಿಲ್ಲದೆ ಏನೋ ತಪ್ಪಾಗೋಯ್ತು ಅಂಕಲ್, ದಯವಿಟ್ಟು ಕ್ಷಮಿಸಿ ಅಂತ ಕೇಳೋಕೆ ಬಂದರೆ ಆ ರೀತಿ ನೋಡ್ಕೊಳ್ಳೋದಾ? ಏನೋ ಚಿಕ್ಕ ಮಕ್ಕಳು ಗೊತ್ತಿಲ್ಲದೆ ತಪ್ಪು ಮಾಡ್ತಾರೆ, ಕ್ಷಮಿಸ್ಬಿಡೋಣ ಅಂತ ದೊಡ್ಡೋರ್ಗೆ ಇರಬೇಕಲ್ವ? ಅದನ್ನ ಬಿಟ್ಟು ಏನು ಆ ರೀತಿ ಎಲ್ಲ ನಡ್ಕೊಳ್ಳೋದು ಅಂತ ಹೇಳ್ತಿದ್ರೆ ಈ ಕಡೆ ಸಾಹಿತ್ಯಗೆ ಕೋಪ ಬರ್ತದೆ. ಆ ಕಡೆ ಮನೆಯಲ್ಲಿ ಚಿಕ್ಕಪ್ಪ ತನ್ನ ಅಪ್ಪ ಎಲ್ಲರ ಹತ್ರ ದಯಾನಂದ್ ಅವರೇ ಬಂದು ಮದುವೆ ಮಾಡ್ಕೋತೀನಿ ಅಂತ ಹೇಳಿದ್ದಾರೆ. ಹೇಗಾದರೂ ಮಾಡಿ ನಾವು ಒಪ್ಪಿಸ್ಲೇಬೇಕು ಸಾಹಿತ್ಯನ, ಇದು ಅಣ್ಣನ ಆಸೆ ಕೂಡ ಆಗಿತ್ತು ಅಂತಿದ್ರೆ ಮತ್ತೆ ಈ ರೀತಿ ಮಾಡೋದಿಲ್ಲ ಅಂತ ಏನು ಗ್ಯಾರಂಟಿ ಅಂತ ಅಪ್ಪಾಜಿ ಹೇಳ್ತಿದ್ದಾರೆ. ಅಯ್ಯೋ ಅಪ್ಪ, ಹಾಗೇನೋ ಆಯಿತು ಅಂದರೆ ಪ್ರತಿ ಬಾರಿ ಹಾಗೆ ಆಗತ್ತಾ? ಸಾಹಿತ್ಯ ಬರ್ತಿದ್ದಾಗೆ ಒಪ್ಪಿಸ್ಬಿಡ್ಬೇಕು. ಹೌದು, ಸಾಹಿತ್ಯ ಎಲ್ಲಿ ಅಂದಾಗ ದೇವಸ್ಥಾನಕ್ಕೆ ಹೋಗಿದ್ದಾರೆ, ಆದರೂ ಕೂಡ ಎಷ್ಟೊತ್ತಾಗುತ್ತಾ ಬರೋದು, ಇಷ್ಟೊತ್ತಿಗೆ ಬರಬೇಕಿತ್ತಲ್ಲ ಅಂತ ಮನೇಲಿ ಆತಂಕ ಮಾಡ್ಕೋತಿದ್ದಾರೆ. ನಂತರ ಈ ಕಡೆ ಅರುಂಧತಿ ಹಾಗೆ ಅವರ ಅಣ್ಣನ ಹೆಂಡತಿ ಎಲ್ಲರೂ ಕೂಡ ಮನೆಗೆ ಬರ್ತಾರೆ. ಈ ಕಡೆ ಅಮ್ಮ ಆಯಿ ಬಂದಿದ್ದೆ, ಏನಾಯಿತು, ಕ್ಷಮೆ ಕೇಳಿದ್ಯಾ, ಕ್ಷಮಿಸಿದ್ರ ಅಂತ ಕೇಳ್ತಿದ್ರೆ ಕ್ಷಮೆ ಕೇಳುದಾ? ಕ್ಷಮೆ ಕೇಳಿದ್ರೆ ಯಾವ ರೀತಿ ನಡ್ಕೊಂಡ್ರು ಗೊತ್ತಾ? ಅವ್ರೇನು ಮನುಷ್ಯರ ಮೃಗಗಳ, ಯಾವ ಥರ ನಡ್ಕೊಂಡ್ರು? ಅವ್ರಿಗೇನು ಒಂದು ಮ್ಯಾನಸ್ ಇಲ್ವಾ, ಸಂಸ್ಕಾರ ಇಲ್ವಾ? ಹೇಗೆಲ್ಲ ಬೈದ್ಬಿಟ್ರು ಗೊತ್ತಾ? ಅತ್ತಿಗೆ ಎಷ್ಟು ಅವಮಾನ ಮಾಡಿದ್ರು ಗೊತ್ತಾ ಅಂತ ಹೇಳ್ತಿದ್ರೆ ನೀನೇನು ಮಾಡ್ಕೊಂಡು ನಿಂತಿದ್ದೆ? ಒಂದು ತೆಗ್ದು ಕಪಾಳಕ್ಕೆ ಬಾರಿಸ್ಬೇಕು ತಾನೆ, ನನ್ನ ಮಗ್ಳಿಗೆ ಅವಮಾನ ಆಗ್ತಿದ್ರು ನೋಡ್ಕೊಂಡು ನಿಂತಿದ್ಯಾ ಅಂದಾಗ ಕಪಾಳಕ್ಕೆ ಬಾರಿಸೋದ? ಅವರು ರಾಕ್ಷಸರು, ಅವ್ರೇನು ಮನುಷ್ಯರ, ಬಿಡ್ತಾರ ಅವರು ನಮ್ಮನ್ನು ಅಂತ ಹೇಳ್ತಿದ್ರೆ ಪಾಪ ಅವ್ರಿಗೆ ನೋವಾಗಿದೆ, ಅವ್ರು ನಡ್ಕೊಳ್ಳೋದ್ರಲ್ಲಿ ಅರ್ಥ ಇದೆ ಅಲ್ವಾ, ಅನ್ಯಾಯ ಆಗಿರೋದು ಅವ್ರಿಗೆ ತಾನೆ ಅಂತ ಹೇಳ್ತಿದ್ರೆ ಈ ಕಡೆ ಅವ್ರ ಗಂಡ, ಈ ಕಡೆ ಅರುಂಧತಿ ಅವರಂತೂ ನನ್ನ ಮಗಂಗೆ ಅವ್ರು ಹಾಕಿರೋ ಶಾಪ ತಟ್ಬಿಟ್ರೆ, ನನ್ನ ಕರ್ಣಕ್ಕೆ ತಟ್ಬಿಟ್ರೆ ಏನು ಮಾಡೋದು ಅಂತ ಹೇಳಿ ನೊಂದ್ಕೋತಿದ್ದಾರೆ. ನಂತರ ಈ ಕಡೆ ಸಾಹಿತ್ಯ ಹತ್ರ ಕರ್ಣ, ನನಗಂತೂ ತಲೆ ಸೈಕಾಗೋಯ್ತು, ಏನು ಆ ರೀತಿ ಹುಚ್ಚರು ಥರ ಮಾತಾಡೋದ, ಹಾಗೆ ಹೀಗೆ ಅಂತ ಎಲ್ಲ. ಹೌದು, ನಿಮ್ಮ ಅಪ್ಪನ ಕೊನೆ ಆಸೆ ಏನಾಗಿತ್ತು ಗೊತ್ತಾ? ನಿಮ್ಮನ್ನು ಅವ್ರಿಗೆ ಮದುವೆ ಮಾಡಿಸೋದು, ದಯಾನಂದ್ ಅವ್ರ ಮಗಂಗೆ ಮದುವೆ ಮಾಡಿಸೋದು ಅವ್ರ ಕೊನೆ ಆಸೆ ಆಗಿತ್ತು. ಹೌದು, ನೀವು ಒಪ್ಕೊಂಡ್ರ ಮದುವೆಗೆ ಅಂದಾಗ, ಇಲ್ಲ ನಾನು ಮದುವೆಗೆ ಒಪ್ಕೊಳ್ಳಿಲ್ಲ ಅಂತ ಹೇಳ್ತಾಳೆ. ಸರಿ ಸರಿ, ಒಳ್ಳೆ ಕೆಲಸನೇ ಮಾಡಿದ್ರಿ, ಯಾಕೆ ಮದುವೆಗೆ ಒಪ್ಕೋತೀರಾ? ಅದು ನಿಮ್ಮ ಅಪ್ಪನ ಕೊನೆ ಆಸೆ, ನಿಮ್ಮ ಅಪ್ಪನ ಕೊನೆ ಆಸೆ ನೆರವೇರಬಾರ್ದು, ಯಾಕೆ ಒಪ್ಕೋಬೇಕು ನೀವು ಅವ್ರನ್ನ ಮದುವೆ ಮಾಡೋದಕ್ಕೆ? ಒಪ್ಕೋಬೇಡ್ರಿ ಕಣ್ರಿ ಅಂತ ಹೇಳ್ತಿದ್ದಾಗ ಈ ಕಡೆ ಸಾಹಿತ್ಯಗೆ ಕೋಪ ಬಂದ್ಬಿಡುತ್ತೆ. ಈ ಕಡೆ ಕಪಾಳಕ್ಕೆ ರಪ್ಪ ಅಂತ ಬಾರಿಸ್ತಾಳೆ. ಈ ಕಡೆ ತಮ್ಮ ಕೋಪದಲ್ಲಿ ಬರ್ತಿದ್ರೆ ತಡೀತಾರೆ ಅಲ್ಲಿಂದಾನೆ ಕಣ್ಸನಲ್ಲಿ ಕರ್ಣ. ಏನು ನನ್ನಪ್ಪನ ಬಗ್ಗೆನೇ ಕೀಳಾಗಿ ಮಾತಾಡ್ತಿದ್ರ? ನನ್ನ ಅಪ್ಪನ ಕೊನೆಯ ಆಸೆ ಈಡೇರಬಾರ್ದು ಅಂತ ಆಸೆ ಪಡ್ತಿದ್ರ? ನನ್ನ ಅಪ್ಪನ ಕೊನೆಯ ಆಸೆನ ನಾನು ಈಡೇರಿಸೇ ಈಡೇರಿಸ್ತೀನಿ. ದಯಾನಂದ ಅಂಕಲ್ ಮಗನ ನಾನು ಮದುವೆ ಆಗೇ ಆಗ್ತೀನಿ, ಹೇಗೆ ತಡೆಯೋಕ್ಕಾಗತ್ತೆ ನಿಮ್ಮಿಂದ ಅಂತ ಕೇಳ್ತಿದ್ರ. ಹೌದಾ, ಮದುವೆ ಆಗ್ತೀರಾ ಅಂತ ಕೇಳ್ತಿದ್ರೆ, ಹೌದು ಮದುವೆ ಆಗೇ ಆಗ್ತೀನಿ ಅಂತ ಹೇಳ್ತಾರೆ. ಫೈನಲಿ ಇಲ್ಲಿ ಕರ್ಣ ಅಂದ್ಕೊಂಡಿದ್ದು ಸಾಧಿಸಿದ್ದಾಗಿದೆ, ಸಾಹಿತ್ಯ ಮದುವೆಗೆ ಒಪ್ಪಿದ್ದಾಗಿದೆ. ಆದರೆ ಇಲ್ಲಿ ವಿಲನ್ನಾಗಿದ್ದಾನೆ ಕರ್ಣ. ಪಾಪ ಸಾಹಿತ್ಯ ಜೀವನನ ಉದ್ಧಾರ ಮಾಡಬೇಕು, ವಿಶ್ವನಾಥ್ ಅಂಕಲ್ ಆಸೆ ಈಡೇರಿಸಬೇಕು ಅನ್ನೋ ಕಾರಣಕ್ಕೆ ವಿಲನ್ ಆದರೂ ಪರವಾಗಿಲ್ಲ, ಅಂಕಲ್ನ ಕೊನೆಯ ಆಸೆ ಈಡೇರಿಸಬೇಕು ಅಂತ ಫೈನಲಿ ಅವರ ಉದ್ದೇಶ ಈಡೇರಿದೆ. ಈ ಕಡೆ ಸಾಹಿತ್ಯ ಮದುವೆಗೆ ಒಪ್ಪಿದಾಳೆ. ಫೈನಲಿ ಮದುವೆಯ ಸಂಭ್ರಮ ಸಡಗರ ಮತ್ತೆ ಮನೆಯಲ್ಲಿ ನೆಲೆಸ್ತದೆ. ಈ ಕಡೆ ಸಾಹಿತ್ಯ ಮದುವೆಗೆ ಒಪ್ಪಿರುವುದು ಮನೆಯಲ್ಲೂ ಖುಷಿ ಆಗುತ್ತೆ, ದಯಾನಂದ್ ಅವ್ರಿಗೂ ಖುಷಿ ಆಗುತ್ತೆ. ಹಾಗಿದ್ರೆ ಈ ಒಂದು ಮದುವೆ ನಡೆದೇ ಬಿಡುತ್ತೆ. ಹಾಗಿದ್ರೆ ಕರ್ಣ ಸಾಹಿತ್ಯ ಮದುವೆ ಹೇಗಪ್ಪ ಆಗುತ್ತೆ? ಇಲ್ಲಿ ದಯಾನಂದ್ ಅವರ ಮಗನ ಜೊತೆ ಮದುವೆ ಆಗ್ತಿದೆಯಲ್ಲ, ಹೇಗೆ ಆ ಮದುವೆ ನಿಂತು ಕರ್ಣನ ಜೊತೆ ಮದುವೆ ಆಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ರೀಚ್ ಮಾಡೋದನ್ನು ಮರಿಬೇಡಿ.